ನಮಸ್ಕಾರ. ಇವತ್ತು ನಾವು MEDA ಫೌಂಡೇಶನ್ನ ಸಂಶೋಧನೆಯ ಆಧಾರದ ಮೇಲೆ ಈ ಆಧುನಿಕ ಯುಗಕ್ಕೆ ಬೇಕಾದ ಒಂದು ಹೊಸ, ತುಂಬಾನೇ ಸ್ಥಿತಿಸ್ಥಾಪಕ ಆರ್ಥಿಕ ಮಾದರಿಯ ಬಗ್ಗೆ ಮಾತಾಡೋಣ. ಇದು ಕೇವಲ ಒಂದು ಬಿಸ್ನೆಸ್ ಶುರು ಮಾಡೋದಲ್ಲ, ಅದಕ್ಕಿಂತ ಹೆಚ್ಚು. ಇದು ನಮ್ಮ ಆರ್ಥಿಕ ಸ್ವಾತಂತ್ರ್ಯ ಮತ್ತೆ ಘನತೆಯನ್ನ ಮರಳಿ ಪಡೆಯೋ ಒಂದು ದಾರಿ. ಮೊದಲೇ ಮಾತೇ ಸ್ವಲ್ಪ ಕಠಿಣವಾಗಿದೆ ಅಲ್ವಾ? ಆದ್ರೆ ಇದೇ ಇವತ್ತಿನ ವಾಸ್ತವ. ಒಂದು ಕಾಲ ಇತ್ತು, ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಭದ್ರತೆ ಸಿಗುತ್ತೆ ಅಂತ. ಆದ್ರೆ ಈಗ ಹಾಗಿಲ್ಲ. ಕಂಪನಿಗಳಿಗೆ ದಕ್ಷತೆ ಮುಖ್ಯ, ನಿಷ್ಠೆ ಅಲ್ಲ. ಈ ಬದಲಾವಣೆ ನಮ್ಮೆಲ್ಲರ ಮೇಲೂ ಪರಿಣಾಮ ಬೀಳ್ತಿದೆ. ಹಾಗಾದ್ರೆ ನಿಜವಾದ ಸೆಕ್ಯೂರಿಟಿ ಸಿಗೋದು ಎಲ್ಲಿ ಅಲ್ವಾ? ಇದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪ್ರಶ್ನೆ. ಹಳೆಯ ಭದ್ರತೆಯ ಭರವಸೆಗಳೆಲ್ಲ ಮಾಯವಾಗ್ತಾ ಇರುವಾಗ ನಿಜವಾದ ಸ್ಥಿರತೆಯನ್ನು ಎಲ್ಲಿ ಹುಡುಕೋದು? ಉತ್ತರ ನಮ್ಮ ಹೊರಗಡೆ ಎಲ್ಲೂ ಇಲ್ಲ, ನಮ್ಮ ಒಳಗೆ ಇದೆ. ಮೊದಲೇದಾಗಿ ನಾವೆಲ್ಲರೂ ಒಂದು ಸತ್ಯವನ್ನ ಒಪ್ಕೊಳ್ಳೇಬೇಕು. ಅದೇನಂದ್ರೆ, ಉದ್ಯೋಗ ಭದ್ರತೆ ಅನ್ನೋದು ಈಗ ಒಂದು ರೀತಿ ಮುಗಿದು ಹೋದ ಅಧ್ಯಾಯ. ಒಂದು ಕಾಲದಲ್ಲಿ ಬಂಡೆ ಹಾಗೆ ಗಟ್ಟಿಯಾಗಿದ್ದ ಈ ಐಡಿಯಾ ಈಗ ಮರಳಿನ ಹಾಗೆ ಜಾರಿ ಹೋಗ್ತಿದೆ. ಹಾಗಾಗಿ ಈ ಹೊಸ ಜಗತ್ತಿಗೆ ನಾವು ಹೊಂದಿಕೊಳ್ಳೇಬೇಕು. ಇಲ್ಲಿ ಎರಡು ಬೇರೆ ಬೇರೆ ಐಡಿಯಾಗಳಿವೆ, ಗಮನಿಸಿ. ಒಂದು ಕಡೆ ಉದ್ಯೋಗ, ಅದು ತುಂಬಾನೇ ಸೂಕ್ಷ್ಮ, ಯಾವಾಗ ಬೇಕಾದ್ರೂ ಹೋಗ್ಬೋದು. ಇನ್ನೊಂದ್ ಕಡೆ ನಮ್ಮಲ್ಲಿರೋ ಕೌಶಲ್ಯ, ಅದು ಒತ್ತಡದಲ್ಲಿ ಇನ್ನೂ ಸ್ಟ್ರಾಂಗ್ ಆಗತ್ತೆ. ಅದಕ್ಕೆ ಆಂಟಿ ಫ್ರಾಜಿಲಿಟಿ ಅಂತಾರೆ. ಅಂದ್ರೆ ಕಷ್ಟ ಬಂದಾಗ ಕುಗ್ಗಿ ಹೋಗೋದಲ್ಲ, ಅದರಿಂದಲೇ ಮತ್ತಷ್ಟು ಬಲಗೊಳ್ಳೋದು. ಈ ಮಾತು ಕೇಳಿ, ಇದು ಇವತ್ತಿನ ಪರಿಸ್ಥಿತಿಯನ್ನ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ನಿಜವಾದ ಸೆಕ್ಯೂರಿಟಿಯ ಅಡಿಪಾಯ ಇನ್ನು ಮುಂದೆ ಯಾವುದೋ ಕಂಪನಿಯ ಮೇಲಿನ ನಿಷ್ಠೆ ಅಲ್ಲ, ಅದು ನಮ್ಮ ಸ್ವಂತ ಸಾಮರ್ಥ್ಯ. ನಮ್ಮ ಸ್ಕಿಲ್ಸ್ ಇದೆಯಲ್ಲ, ಅದೇ ನಮ್ಮ ನಿಜವಾದ ಆಸ್ತಿ. ಸರಿ, ಹಾಗಾದ್ರೆ ಈ ಹೊಸ ದಾರಿ, ಏಕವ್ಯಕ್ತಿ ಮೌಲ್ಯ ಎಂಜಿನ್ ಅಂದ್ರೆ ಏನು? ಇದು ಬರೀ ಒಬ್ಬರೇ ಕಷ್ಟಪಟ್ಟು ದುಡಿಯೋದಲ್ಲ, ಬದಲಿಗೆ ಮೌಲ್ಯವನ್ನ ಸೃಷ್ಟಿ ಮಾಡೋಕಂತಾನೇ ಯೋಚಿಸಿ ಡಿಸೈನ್ ಮಾಡಿದ ಒಂದು ಸಿಸ್ಟಮ್. ಅಂದ್ರೆ ಇಲ್ಲಿ ಮೂರು ಮುಖ್ಯ ಪಿಲ್ಲರ್ಗಳಿವೆ: ಕೌಶಲ್ಯ, ವಿತರಣೆ ಮತ್ತೆ ನಿರ್ಧಾರ. ಇವು ಮೂರು ನಮ್ಮ ಹಿಡಿತದಲ್ಲಿರ್ಬೇಕು. ಈ ಮಾಡೆಲ್ನ ವಿಶೇಷತೆ ಏನಂದ್ರೆ, ಇದು ನಮ್ಮ ಸಮಯವನ್ನ ಹಣಕ್ಕಾಗಿ ಮಾರಾಟ ಮಾಡೋ ವ್ಯವಸ್ಥೆಯಿಂದ ನಮ್ಮನ್ನ ಹೊರಗೆ ತರುತ್ತೆ. ಮೊದಲನೇ ಪಿಲ್ಲರ್ ಓನ್ your skill. ಅಂದ್ರೆ ನಮ್ಮಲ್ಲಿ ಒಂದು ಸ್ಕಿಲ್ ಇರಬೇಕು. ಅದನ್ನ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಬೇರೆಯವರಿಂದ ರೀಪ್ಲೇಸ್ ಮಾಡಕ್ಕೆ ಆಗ್ಬಾರ್ದು. ಅದು ಅಪರೂಪ ಮತ್ತು ಮೌಲ್ಯಯುತವಾಗಿರ್ಬೇಕು. ಇದೇ ಆರ್ಥಿಕ ಸ್ವಾತಂತ್ರ್ಯದ ಮೊದಲ ಹೆಜ್ಜೆ. ಎರಡನೇ ಪಿಲ್ಲರ್ ಓನ್ your distribution. ಇದರರ್ಥ ನಮ್ಮ ಪ್ರಾಡಕ್ಟ್ ಅಥವಾ ಸರ್ವಿಸ್ ಜನರಿಗೆ ತಲುಪೋ ದಾರಿ ನಮ್ಮ ಕಂಟ್ರೋಲ್ನಲ್ಲೇ ಇರಬೇಕು. ಅದು ಇಮೇಲ್ ಲಿಸ್ಟ್ ಆಗಿರ್ಬೋದು ಅಥವಾ ನಮ್ಮದೇ ಪರ್ಸನಲ್ ಬ್ರ್ಯಾಂಡ್ ಆಗಿರ್ಬೋದು. ಮಧ್ಯವರ್ತಿಗಳ ಹಂಗಿರಬಾರ್ದು.
ಕೊನೆಯದಾಗಿ ಮೂರನೇ ಪಿಲ್ಲರ್, ಓನ್ your decisions, ಅಂದ್ರೆ ಸ್ವಂತ ನಿರ್ಧಾರಗಳನ್ನು ತಗೊಳ್ಳೋ ಸ್ವಾತಂತ್ರ್ಯ. ಯಾರ್ದೋ ಅಪ್ರೂವಲ್ಗೆ ಕಾಯೋದು, ಆಫೀಸ್ ಪಾಲಿಟಿಕ್ಸ್ ಇದೆಲ್ಲ ಇರಲ್ಲ. ಇದರಿಂದ ಕೆಲಸದಲ್ಲಿ ವೇಗ ಮತ್ತೆ ಸ್ಪಷ್ಟತೆ ಎರಡೂ ಸಿಗುತ್ತೆ. ಇಲ್ಲಿ ಕೆಲವು ತಪ್ಪು ತಿಳುವಳಿಕೆಗಳನ್ನ ಸರಿ ಮಾಡಿಕೊಳ್ಳೋಣ. ಇದು ಬರೀ ಫ್ರೀಲ್ಯಾನ್ಸಿಂಗ್ ಮಾಡೋದಲ್ಲ, ಅಥವಾ ಎಲ್ಲವನ್ನೂ ಒಬ್ರೇ ಕೈಯಾರೆ ಮಾಡೋದು ಅಲ್ಲ. ಹಾಗಂತ ಭಯದಿಂದ ಚಿಕ್ಕದಾಗೆ ಉಳಿದುಕೊಳ್ಳೋದು ಕೂಡ ಅಲ್ಲ. ಇದು ತುಂಬಾನೇ ಬುದ್ಧಿವಂತಿಕೆಯಿಂದ ಡಿಸೈನ್ ಮಾಡಿದ ಒಂದು ಸಿಸ್ಟಮ್. ಹಾಗಾದ್ರೆ ಈ ದಾರಿ ಎಲ್ರಿಗೂ ಸರಿಹೊಂದುತ್ತಾ? ಖಂಡಿತ ಇಲ್ಲ. ಬನ್ನಿ, ಇದು ಯಾರಿಗೆ ಹೆಚ್ಚು ಅನುಕೂಲಕರ ಮತ್ತೆ ಯಾರು ಸವಾಲುಗಳನ್ನ ಎದುರಿಸ್ಬೋದು ಅಂತ ಈಗ ನೋಡೋಣ. ಈ ಮಾಡೆಲ್ ಕೆಲವರಿಗೆ ಅದ್ಭುತವಾಗಿ ವರ್ಕ್ ಆಗುತ್ತೆ. ಉದಾಹರಣೆಗೆ ನ್ಯೂರೋಡೈವರ್ಸ್ ವ್ಯಕ್ತಿಗಳು ಅಥವಾ ಮನೆಯಲ್ಲಿ ಬೇರೆಯವರ ಆರೈಕೆ ಮಾಡುವವರು, ಮತ್ತೆ ಕೆಲಸ ಕಳೆದುಕೊಂಡ ವೃತ್ತಿಪರರು. ಆದರೆ ಯಾರಿಗೆ ಪ್ರತಿ ಹೆಜ್ಜೆಗೂ ಗೈಡೆನ್ಸ್ ಬೇಕೋ ಅಥವಾ ಬೇರೆಯವರಿಂದ ಪ್ರೋತ್ಸಾಹ ಬೇಕೋ ಅವರು ಈ ದಾರಿಯಲ್ಲಿ ಬರೋ ಮೊದಲು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಸರಿ, ಬರೀ ಹೊರಗಿನ ಕೌಶಲ್ಯ ಒಂದೇ ಸಾಕಾಗಲ್ಲ. ಈ ಪಯಣದಲ್ಲಿ ಯಶಸ್ಸು ಕಾಣೋಕೆ ಕೆಲವು ಆಂತರಿಕ ಗುಣಗಳು ಕೂಡ ಬೇಕು. ಅದೇನು ಅಂತ ನೋಡೋಣ ಬನ್ನಿ. ಯಶಸ್ಸಿಗೆ ಬೇಕಾದ ಮೂರು ಪ್ರಮುಖ ಮಾನಸಿಕ ಗುಣಗಳು ಇಲ್ಲಿವೆ. ಒಂದು, ಪ್ರೇರಣೆಗಿಂತ ಹೆಚ್ಚಾಗಿ ಸ್ವಯಂ ನಿಯಂತ್ರಣ. ಯಾಕಂದ್ರೆ ನಮ್ಮನ್ನ ಮೋಟಿವೇಟ್ ಮಾಡೋಕೆ ಬೇರೆ ಯಾರೂ ಇರಲ್ಲ. ಎರಡು, ದೂರದೃಷ್ಟಿ. ಯಾಕಂದ್ರೆ ರಿಸಲ್ಟ್ಸ್ ತಕ್ಷಣಕ್ಕೆ ಸಿಗಲ್ಲ. ಮೂರು, ಒಬ್ಬಂಟಿಯಾಗಿ ಕೆಲಸ ಮಾಡೋಕೆ ಮತ್ತು ಸಂಪೂರ್ಣ ಜವಾಬ್ದಾರಿ ತಗೊಳ್ಳೋಕೆ ರೆಡಿ ಇರಬೇಕು. ಇವೇ ನಮ್ಮ ಆಂತರಿಕ ಶಕ್ತಿಯ ಮೂಲ. ಇಲ್ಲಿ ಇನ್ನೊಂದು ತುಂಬಾ ಮುಖ್ಯವಾದ ವಿಷಯ ಇದೆ. ಅದು ಕಷ್ಟಪಟ್ಟು ದುಡಿಯೋದ್ರ ಬಗ್ಗೆ ಅಲ್ಲ, ಬದಲಾಗಿ ಲೆವರೇಜ್ ಬಳಸೋದ್ರ ಬಗ್ಗೆ. ಅಂದ್ರೆ ಕಡಿಮೆ ಪ್ರಯತ್ನದಲ್ಲಿ ಹೆಚ್ಚು ಪರಿಣಾಮವನ್ನ ಸಾಧಿಸೋದು. ಹೆಚ್ಚು ಜನರನ್ನ ಕೆಲಸಕ್ಕಿಟ್ಕೊಳ್ಳದೆ ಅಥವಾ ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಳದೆ ನಮ್ಮ ಪ್ರಭಾವವನ್ನ ಹೆಚ್ಚಿಸೋದು ಹೇಗೆ ಅನ್ನೋದೇ ಇದರ ಕೀಲಿ. ಇವತ್ತಿನ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿ ತನ್ನ ಪ್ರಭಾವವನ್ನ ಸಾವಿರಾರು ಪಟ್ಟು ಹೆಚ್ಚಿಸೋಕೆ ನಾಲ್ಕು ಮುಖ್ಯ ಲೆವರೇಜ್ಗಳಿವೆ. ಮೊದಲನೇದು ಕೋಡ್. ಒಮ್ಮೆ ಬರೆದ ಸಾಫ್ಟ್ವೇರ್ ನಮಗೋಸ್ಕರ ದಿನದ 24 ಗಂಟೆಯೂ ಕೆಲಸ ಮಾಡುತ್ತೆ. ಎರಡನೇದು ಮೀಡಿಯಾ. ಒಂದು ವಿಡಿಯೋ ಅಥವಾ ಒಂದು ಲೇಖನ ಲಕ್ಷಾಂತರ ಜನರನ್ನು ತಲುಪಬಹುದು. ಮೂರನೇದು ಬೌದ್ಧಿಕ ಆಸ್ತಿ. ಅಂದ್ರೆ ಒಂದು ಪುಸ್ತಕ ಅಥವಾ ಪೇಟೆಂಟ್ ನಿರಂತರವಾಗಿ ಆದಾಯ ತಂದುಕೊಡುತ್ತೆ. ಮತ್ತು ಕೊನೆಯದಾಗಿ ಖ್ಯಾತಿ. ನಮ್ಮ ಹೆಸರು ಮತ್ತು ವಿಶ್ವಾಸಾರ್ಹತೆ ನಮ್ಮ ದೊಡ್ಡ ಆಸ್ತಿಯಾಗುತ್ತೆ. ಈಗ ಇದನ್ನ ಕೇವಲ ವೈಯಕ್ತಿಕ ಯಶಸ್ಸಿನ ದೃಷ್ಟಿಯಿಂದ ನೋಡೋದು ಬೇಡ. ಇದು ನಮ್ಮ ಸಮಾಜದ ಮೇಲೆ, ನಮ್ಮ ಸಮುದಾಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತಾನೂ ನೋಡೋಣ. ನೋಡಿ, ಈ ಮಾಡೆಲ್ ಕೇವಲ ನಮ್ಮ ಲಾಭಕ್ಕೆ ಮಾತ್ರ ಅಲ್ಲ, ಇದು ಸಮಾಜಕ್ಕೂ ಒಳ್ಳೇದು ಮಾಡುತ್ತೆ. ಇದು ಕೆಲಸದಲ್ಲಿ ಘನತೆಯನ್ನ ತಿರುಗಿ ತರುತ್ತೆ, ನ್ಯೂರೋಡೈವರ್ಸ್ ಜನರಿಗೆ ಸೂಕ್ತವಾದ ಅವಕಾಶಗಳನ್ನ ಸೃಷ್ಟಿಸುತ್ತೆ, ಸ್ಥಳೀಯ ಆರ್ಥಿಕತೆಗೆ ಬಲ ಕೊಡುತ್ತೆ ಮತ್ತು ಯಾರ ಮೇಲೂ ಅವಲಂಬಿತರಾಗದ ಹಾಗೆ ಉದ್ಯೋಗವನ್ನ ಸಾಧ್ಯವಾಗಿಸುತ್ತೆ. ಇದು ಹೆಚ್ಚು ಮಾನವೀಯವಾದ ಆರ್ಥಿಕತೆಯ ಕಡೆಗೆ ಒಂದು ಹೆಜ್ಜೆ. ಎಲ್ಲವೂ ಶುರುವಾಗೋದು ಒಂದರಿಂದಲೇ. ಕೇವಲ ಒಬ್ಬ ವ್ಯಕ್ತಿ ಸರಿಯಾದ ಒಂದು ಸಿಸ್ಟಮ್ ಜೊತೆಗೆ ತನ್ನ ಜೀವನವನ್ನ ಭದ್ರ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಒಂದು ಉತ್ತಮ ಆರ್ಥಿಕತೆಗೆ ತನ್ನ ಕೊಡುಗೆಯನ್ನು ಕೊಡ್ಬೋದು. ಈ ಒಂದು ಕೊನೆಯ ಮಾತು ಕೇಳಿ, ಇದು ಬಹಳ ಮುಖ್ಯ.
ನಿಮ್ಮ ಬಿಸ್ನೆಸ್ ಡಿಸೈನ್ ಮಾಡೋ ಮೊದಲು ನಿಮ್ಮ ಲೈಫ್ ಡಿಸೈನ್ ಮಾಡಿ. ಇದರ ಅರ್ಥ ನಮ್ಮ ವ್ಯವಹಾರ ನಮ್ಮ ಜೀವನಕ್ಕಾಗಿ ಇರಬೇಕು, ನಮ್ಮ ಜೀವನವೇ ವ್ಯವಹಾರಕ್ಕಾಗಿ ಅಲ್ಲ. ಒಂದು ವಿಷಯ ಸ್ಪಷ್ಟವಾಗಿರಲಿ, ಇದು ಕೆಲಸದಿಂದ ಓಡಿ ಹೋಗೋ ದಾರಿಯಲ್ಲ, ಬದಲಿಗೆ ಅರ್ಥಪೂರ್ಣವಾದ ಕೆಲಸಕ್ಕೆ ನಮ್ಮನ್ನ ನಾವು ಅರ್ಪಿಸಿಕೊಳ್ಳೋ ದಾರಿ. ಇದು ಸೋಮಾರಿಗಳಿಗಲ್ಲ, ಬದಲಿಗೆ ಸಂಪೂರ್ಣ ಜವಾಬ್ದಾರಿ ಹೊತ್ತು ಮೌಲ್ಯವನ್ನ ಸೃಷ್ಟಿಸೋರಿಗಾಗಿ. ಕೊನೆಯದಾಗಿ MEDA Foundation ಒಂದು ಕರೆಯನ್ನ ಕೊಡ್ತಾ ಇದೆ. ಪ್ರತಿಯೊಬ್ಬ ವ್ಯಕ್ತಿಯು ಸ್ವಾವಲಂಬಿಯಾಗಲು ಸಹಾಯ ಮಾಡುವಂಥ ವ್ಯವಸ್ಥೆಗಳನ್ನು ಕಟ್ಟಲು ಅವರ ಜೊತೆ ಸೇರಿಕೊಳ್ಳಿ ಅಥವಾ ದೇಣಿಗೆ ನೀಡಿ. ಇದು ನಮ್ಮ ಸಾಮರ್ಥ್ಯವನ್ನ ಸ್ವಾತಂತ್ರ್ಯವಾಗಿ ಪರಿವರ್ತಿಸೋ ಒಂದು ದೊಡ್ಡ ಪ್ರಯತ್ನ.